ಜ್ಯೋತಿ ಬೆಳಗುವ ಮೈಸೂರ ಬೆಟ್ಟ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಅಮ್ಮ, ಒಂದು ನಿಮಿಷ. ಮಾಡಿ ಮಾಡಿ ಮಂಗಳಾರತಿ ಮಾಡಿ. ಮೇಡಮ್, ಇಲ್ಲ ನೀವು ಈಗ ಆಷಾಢ ಅಂದ್ರೇನೆ ತಾಯಿ ಚಾಮುಂಡೇಶ್ವರಿಗೆ ಮೈಸೂರು ಭಾಗದಲ್ಲಿ ಹೆಚ್ಚು ಪೂಜೆ ಮಾಡ್ತಾರೆ.
ಹೌದು ಹೌದು, ನನ್ನ ಹೆಸರು.
ತಾವು ಕೂಡ ಸಮಿತಿಯಿಂದ 3 ದಿನಗಳ ಕಾಲ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಹೇಳಿ ಅಮ್ಮ.
ಹೌದು ಹೌದು.
ಈಗ
ಆ ತಾಯಿ ಸೇವೆನ 16 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ ನನ್ನ ಫ್ಯಾಮಿಲಿಯವರು ಮತ್ತು ನಾನು, ನನ್ನ ಮಕ್ಕಳು. ನಾವು 16 ವರ್ಷದಿಂದ ನಾವೇ ಮಾಡ್ಕೊಂಬರ್ತಾ ಇರೋದು. ಮತ್ತು ಯಾರ ಹತ್ರನೂ ನಾವು ಏನು ಸಹಾಯ ಕೇಳ್ತಾ ಇಲ್ಲ. ಹಂತ ಹಂತವಾಗಿ ಮೇಲೆ ಬಂದಿದ್ದೀವಿ. ಈ ಸಲ ಅಂತೂ ತುಂಬ ಖುಷಿಯಾಗಿದೆ ನಮಗೆ. ಯಾಕೆಂದರೆ ತಾಯಿ ಜನ್ಮ ದಿನೋತ್ಸವ ನಮಗೆ ಈ ಸಲ ಸೇರಿದೆ, ಇದೇ ಫಸ್ಟ್ ಸೇರಿರೋದು. ಹಂಗಾಗಿ ನಮಗೆ ತುಂಬ ಖುಷಿಯಾಗಿ ನನ್ನ ಮಕ್ಕಳು ನಾವೆಲ್ಲ ತುಂಬ ಇದಾಗೆ ಮಾಡ್ಕೊಂಬಂದಿದ್ದೀವಿ. ಇನ್ನು ಮುಂದೆನೂ ಹೀಗೆ ಮಾಡ್ಕೊಂಬರ್ತೀವಿ. ಆ ತಾಯಿ ಶಕ್ತಿ ಕೊಡಲಿ.
ತಾವು ಕೂಡ ಕಾಂಗ್ರೆಸ್ನಲ್ಲಿ ಮಹಿಳಾ ಹಿರಿಯ ಮಹಿಳಾ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ.
ಹೌದು, ನಾನು ಮಹಿಳಾ ಮುಖಂಡರು. ಹೌದು, ನಾನು ಹೌದು ಮಹಿಳಾ. ಇವಾಗ ಮೈಸೂರು ಜಿಲ್ಲೆಗೆ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹಾಂ,
ಒಂದೇನಂತ ಅಂದ್ರೆ ಈ ರೀತಿ ಕಾರ್ಯಕ್ರಮಗಳು ಎಲ್ಲ ಒಂದ್ ಕಡೆ ರಾಜಕೀಯ ಪ್ರೇರಿತವಾಗಿ ಮಾಡ್ತಾರೆ.
ಇಲ್ಲ,
ಆದ್ರೆ ತಮ್ಮ ಕುಟುಂಬ ಹಾಗೂ ಜೇನುಗೂಡು ಏನ್ ಸೇವಾ ಸಮಿತಿ ಯಾವುದೇ ರಾಜಕೀಯವಾಗಿ ಆಸೆ ಆಕಾಂಕ್ಷೆ ಇಲ್ಲದೆ ಮಾಡಿದೆ.
ಹೌದು, ಯಾವುದೇ ಕಾರಣಕ್ಕೂ ಯಾವ ರಾಜಕೀಯ ಎಂಥದ್ದು ಇಲ್ಲ, ನಮಗೇನೂ ಇಲ್ಲ, ಯಾವ ಆಸೆನೂ ಇಲ್ಲ. ಆ ತಾಯಿ ನನ್ನ ಮಕ್ಕಳಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅಷ್ಟು ವರ್ಷದಿಂದ ನನ್ನ ಮಕ್ಕಳು ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಂಡು ಬಂದಲಿ ಅಂತಲೇ ತುಂಬ ಕಷ್ಟಪಟ್ಟು ಮುಂದೆ ಮುಂದೆ ಬಂದಿದ್ವಿ ನಾವು. ಇನ್ನು ಮುಂದೆನೂ ನನ್ನ ಮಕ್ಕಳು ನಾವು ಇದು ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ.
ZP ಚುನಾವಣೆ ಹತ್ರ ಬರ್ತಿದೆ, ಎಲ್ಲ ಒಂದ್ ಕಡೆ ನಿಮ್ಮ ಕುಟುಂಬದಿಂದ ಯಾರಾದ್ರೂ ಸ್ಪರ್ಶ ಅಂತದ್ ಏನಾದ್ರು ಉಂಟಾ?
ಅದು ಆ ತಾಯಿ ಕೃಪೆ ಇದ್ದರೆ ಖಂಡಿತ ಮುಂದೆ ಆಗುತ್ತೆ. ತಾಯಿ ಕೃಪೆ ಇದ್ದರೆ ಖಂಡಿತ ಆಗಲಿ ಅಷ್ಟೆ.
ನಿಮ್ಮ ಹೆಸರು ಹೇಳ್ಬಿಡಿ.
ಮಾಲಾ ಮಹೇಂದ್ರ.
ಓಕೆ.
ಮಿಸ್ ಮಾಡದೆ ಊಟ ಮಾಡ್ಕೊ ಹೋಗಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತರಂಗ ವಿಶ್ವ. 16ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಚಾಮುಂಡಿ ಹಬ್ಬ ಜೇನುಗೂಡು ಸಂಸ್ಥೆ ಇದನ್ನು ನಿರಂತರವಾಗಿ ಮಾಡ್ಕೊತಾ ಬಂದಿದೆ. ಈ ಒಂದು ಜೇನುಗೂಡು ಫ್ಯಾಮಿಲಿ ಬಹಳನೇ ಹೆಮ್ಮೆ ಆಗುತ್ತೆ, ಖುಷಿಯಾಗುತ್ತೆ. ಇಂಥ ಒಂದು ಫ್ಯಾಮಿಲಿಯಲ್ಲಿ ನಾನೂ ಒಬ್ಬ ಇದ್ದೀನಿ ಅನ್ನೋದಕ್ಕೆ ಒಂದು ಖುಷಿಯಾಗುತ್ತೆ.
ಕಳೆದ ಬಾರಿನೇ ನಾನು ಬರಬೇಕಾಗಿತ್ತು. ಕಳೆದ ಬಾರಿ ನಾನು ಶೂಟಿಂಗ್ ಕಾರಣ ಬರಲಿಕ್ಕಾಗಲಿಲ್ಲ. ಈ ಬಾರಿನೂ ಸ್ವಲ್ಪ ಹುಷಾರಿಲ್ಲದ ಕಾರಣ ಬರ್ಬೇಕಾ ಅಂತ ಡೌ ಮಾಡ್ಬೋಣ ಅಂತಿದ್ದೆ. ಆದರೆ ತಾಯಿ ಚಾಮುಂಡೇಶ್ವರಿಯನ್ನು ಸೇವೆ ಸಲ್ಲಿಸಲೇಬೇಕು ಈ ಸರ್ತಿ, ಲಾಸ್ಟ್ ಕಳೆದ ಬಾರಿ ಬರಲ್ಲ ಅಂಥೇಳಿ ಈ ಸರ್ತಿ ಬಂದೆ. ಅದ್ಧೂರಿಯಾಗಿ ಒಂದು ವಾತಾವರಣ ಸೃಷ್ಟಿಯಾಯಿತು. ನಿನ್ನೆ ರಾತ್ರಿ ಪೂಜೆ ಸಲ್ಲಿಸಿ ಇಲ್ಲೇ ಉಳ್ಕೊಂಡು ಇವತ್ತಿನ ಒಂದು ಭೋಜನ ಕೂಟದಲ್ಲೂ ನಾನು ಪಾಲ್ಗೊಂಡು ಎಲ್ಲರ ಪ್ರೀತಿಯಲ್ಲಿ ಸೇರಿಕೊಂಡು ಆ ತಾಯಿ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಖುಷಿಯಾಗುತ್ತೆ ಗೆಳೆಯ.
ಸರ್, ಮೈಸೂರು ಭಾಗದಲ್ಲಿ ಸಾಕಷ್ಟು ವಿಶೇಷವಾಗಿ ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ. ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕೆ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ನೀವು ಕೂಡ ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಆಗ್ತೀರಾ? ಹೇಗೆ ಅನ್ಸುತ್ತೆ ಸರ್ ತಾಯಿ ಕೃಪೆ ಮತ್ತೆ ಮೈಸೂರು ಬಗ್ಗೆ ಏನು ಅನಿಸ್ತದೆ?
ಸರ್, ಮೈಸೂರು ಬಂದು ನನಗೆ ಅದೊಂದು ವಿಶೇಷವಾದ ಒಂದು ಇದು ನನಗೆ ಇದೇ ನಂಗೆ ಫಾರಿನ್ನು. ನಂಗೆ ಮೈಸೂರು, ತೀರ್ಥಹಳ್ಳಿ ಈ ಎರಡು ಕಡೆ ನನಗೆ ಬಹಳಷ್ಟು ಪ್ರೀತಿ ಇರುವಂತಕ್ಕಂಥ, ಪ್ರೀತಿ ಕೊಡುವಂತಕ್ಕಂಥ ಸ್ನೇಹಿತರು ಹೆಚ್ಚಿದ್ದಾರೆ. ಮೈಸೂರು ಇವತ್ತಿಂದ ಒಡನಾಟ ಅಲ್ಲ, 1996ನೇ ಇಸ್ವಿಯಿಂದ ನಾನು ಸಿನಿಮಾ ಯಾವಾಗ ನನ್ನ ಎಂಟ್ರಿ ಆದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ, ನಾನು ಶುರು ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮೈಸೂರಿನಲ್ಲಿ. ಸೊ ಮೈಸೂರು ನನಗೆ ವಿಶೇಷವಾದ ಒಂದು ವೈಬ್ ಇದೆ. ಆ್ಯಂಡ್ ತಾಯಿ ಚಾಮುಂಡಿ ಬೆಟ್ಟಕ್ಕೆ ನಾನು ಬಂದಾಗೆಲ್ಲ ಸದಾಕಾಲ ಹೋಗ್ತಾ ಇರ್ತೀನಿ. ಕಳೆದ ವಾರ ನಾನು ಬಂದಿದ್ದೆ. ಕಳೆದ ಶುಕ್ರವಾರ ತಾಯಿ ದರ್ಶನ ಮುಗಿಸ್ಕೊಂಡೆ. ಬಹಳ ಒಳ್ಳೆ ದರ್ಶನ ಕೊಟ್ಟಳು ತಾಯಿ. ಒಂದು 15 ನಿಮಿಷ ತಾಯಿನ ನೋಡೋ ಭಾಗ್ಯ ಸಿಕ್ತು. ಅವಳ ಆಶೀರ್ವಾದ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನೂ ಎಷ್ಟು ದಿವಸ ಇರ್ತೀನಿ, ಆ ತಾಯಿ ಆಶೀರ್ವಾದ ಇದೆ ಅಂತ ನಾನು ಭಾವಿಸ್ಕೊಂಡಿರ್ತೀನಿ.
ಸರ್, ಕಾಮಿಡಿ ಆಕ್ಟರ್ಸ್ ಎಲ್ಲ ಹೀರೋಗಳಾಗ್ತಿದ್ದಾರೆ, ನೀವು ಯಾವಾಗ ಹೀರೋ ಆಗಿ ಬರ್ತೀರಿ?
ನೀವು ಪ್ರೊಡ್ಯೂಸ್ ಮಾಡಿದ ತಕ್ಷಣ ಖಂಡಿತವಾಗ್ಲೂ ಕಥೆ ಇದೆ, ಮಾಡ್ತೀರಾ?
ಹಂಗಾರೆ ಮಾಡೋರು ರೆಡಿ ಇಲ್ವಾ ಸರ್ ಅಂತ ಕತೆ?
ಸರ್, ಮಾಡೋರ ಕಥೆ ಅಂತಲ್ಲ ಸರ್, ಇನ್ನೊಂದೇನಂತಂದರೆ ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ, ಆಯಿತಾ? ಇವಾಗಿನ ಪರಿಸ್ಥಿತಿಯಲ್ಲಿ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋಂತಕ್ಕಂಥದ್ದಿದೆ. ಆ್ಯಂಡ್ ಸಂದರ್ಭ, ನಿರ್ಮಾಣ ಮಾಡೋರಿಗೆ ಕಾಸು ಹಾಕ್ದವ್ರಿಗೆ 1 ರೂಪಾಯಿ ಬರಬೇಕು ಅನ್ನೋದಿರುತ್ತೆ. ಮತ್ತು ನಿರ್ಮಾಣ ಮಾಡೋಕ್ಕೆ ಬರೋರು ಸೋತೋಗ್ಬಿಟ್ರೆ ಮತ್ತೊಂದು ಸಿನಿಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಒಂದು ಕನಸಿಗೋಸ್ಕರ ಇನ್ನೊಬ್ಬರ ಒಂದು ಜೀವನನ ಹಾಳು ಮಾಡಬಾರ್ದು. ಒಂದು ಒಳ್ಳೆ ದಿವಸಗಳಿಗೋಸ್ಕರ ಕಾಯ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಕಳೆದ ಒಂದು 2 ವರ್ಷದಿಂದ ನಾನೊಂದು ಚಿತ್ರನ ನಿರ್ಮಾಣ ಕೂಡ ಮಾಡಿದ್ದೆ, ಗಿರ್ಕಿ ಅಂತ ಹೇಳಿ. ಅದು ನನ್ನ ಫಸ್ಟ್ ಪ್ರೊಡಕ್ಷನ್ನು. ಸೊ ಇನ್ನೊಂದು ನಾಯಕ ನಟನಾಗಿ ಹೊರ ಹೊಮ್ಮಬೇಕು ಅಂತಿದೆ. ಅದಕ್ಕೆ ಒಂದು ಒಳ್ಳೊಳ್ಳೆ ಸಿದ್ಧತೆಗಳು ನಡೀತಾ ಇದೆ. ನೋಡೋಣ, ತಾಯಿ ಆಶೀರ್ವಾದ ಯಾವತ್ತು ಕೊಡ್ತಾಳೆ ಅಂತ.
ಓಕೆ.
ಮೇಡಮ್ ಹೇಳಿ, ಸಾಕಷ್ಟು 3 ದಿನಗಳ ನೀವು ಸಾಕಷ್ಟು ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಚಾಮುಂಡೇಶ್ವರಿ ಅವ್ರದ್ದು.
ಹೌದು ಹೌದು.
ಏನ್ ಅನಿಸ್ತು? ಇವತ್ತು ಅನ್ನ ಸಂತರ್ಪಣೆ ಕೂಡ ಮಾಡಿದಿರಾ, ಎಷ್ಟು ಜನಸಂಖ್ಯೆ ಬಂದು
ಇಲ್ಲ, ಜನ ತುಂಬ ಜನ ಬಂದಿದ್ದಾರೆ. ಈಗಾಗಲೇ 5,000ದಿಂದ 6,000 ಜನ ಊಟ ಮಾಡಿದ್ದಾರೆ. ಇನ್ನೂ ನೀವೇ ನೋಡ್ಬೋದು, ಇನ್ನೂ ಕ್ಯೂ ತುಂಬ ಇದೆ. ಇನ್ನೂ ಜನಗಳು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅನ್ನ ಸಂತರ್ಪಣೆ ನಡೀತಾ ಇದೆ. ಇನ್ನೂ 10,000 ಜನ ಬಂದರೂ ಅನ್ನ ಸಂತರ್ಪಣೆ ಇದೆ, ಊಟ ನಡೀತಾನೆ ಇದೆ. ತುಂಬ
ಹೇಗಿತ್ತು ಈ ಪೂಜಾ ಕೈಂಕರ್ಯ ಹೇಗಿತ್ತು ಅಂತ ಈ 3 ದಿನಗಳ?
ಎಲ್ಲ ಸುಸೂತ್ರವಾಗಿ ನಡೀತು. ನಾವು ಹೇಗೆ ಅಂದ್ಕೊಂಡಿದ್ರು ಹಾಗೆ ನಡೀತು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.
ತಾಯಿ ಕೃಪೆ ಮತ್ತೆ ತಾಯಿ ಚಾಮುಂಡೇಶ್ವರಿ ಪೂಜೆ ಮಾಡ್ಬೇಕಾದ್ರೆ ಸಾಕಷ್ಟು ಒಲವಿಂದ ಮತ್ತು ಸಂತೋಷದಿಂದ ಮಾಡಿರಿ ಇಡೀ ಕುಟುಂಬ. ಇನ್ನ ಮುಂದಿನ ದಿನಗಳಲ್ಲಿ ಬೇರೆ ಯಾವ ರೀತಿ ಕಾರ್ಯಕ್ರಮ ಕೊಡ್ತೀರಾ?
ನಮ್ಮ ಫ್ಯಾಮಿಲಿಗೆ ಮೇನೇ ಚಾಮುಂಡೇಶ್ವರಿ ದೇವರನ್ನೇ. ಚಾಮುಂಡಮ್ಮನೇ ನಮ್ಮ ಮನೇನ ಕಾವಲು ಕಾಯ್ತಾರೆ. ನಮ್ಮ ಮನೇಲಿ ಎಲ್ಲರನ್ನೂ ನೋಡ್ಕೊಳ್ತಾ ಇರೋದು ಚಾಮುಂಡಮ್ಮನೇ. ಅದಕ್ಕೆ ನಾವು ಅವ್ರನ್ನ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವತ್ತೂ ದೇವ್ರು ನಮ್ಮ ಕೈ ಬಿಟ್ಟಿಲ್ಲ. ಇನ್ನೂ ನಮ್ಮನ್ನ ತುಂಬ ಚೆನ್ನಾಗಿ ಬೇರೆ ಬೇರೆ ಲೆವೆಲ್ಗೆ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಮ್ಮ. ಎಲ್ಲರಿಗೂ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಜೇನುಗೂಡು ಸೇವಾ ಸಮಿತಿಯಿಂದ ಸಾಕಷ್ಟು ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ, ಸಾಕಷ್ಟು ಗಣ್ಯರು ಕೂಡ ಬಂದು ಹೋದ್ರು 3 ದಿನಗಳ ಕಾಲ.
ಹೌದು.
ಅವ್ರಿಗೆಲ್ಲ ಏನ್ ಹೇಳ್ತೀರಾ ಮತ್ತು ಮೈಸೂರಿನ ಜನತೆಗೆ ಏನ್ ಹೇಳಕ್ಕೆ ಇಷ್ಟ?
3 ದಿನಗಳ ಕಾಲ ಎಲ್ಲ ಕಾರ್ಯಕ್ರಮನೂ ಚೆನ್ನಾಗಿ ನಡೀತು. ನಿನ್ನೆ ಆಟೋಟ ಸ್ಪರ್ಧೆಗಳಿಟ್ಟಿದ್ವಿ. ಈ ಏರಿಯಾದಲ್ಲಿ ಯಾರ್ಯಾರು ಮಕ್ಕಳಿದೆ ಎಲ್ಲ ಮಕ್ಳುಗಳು ಬಂದಿದ್ರು. ಎಲ್ಲ ಪ್ರೈಸ್ಗಳು ಕೊಟ್ಟು ಬಂದ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಪ್ರೈಸ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ನಡೀತು. ಎಲ್ಲರಿಗೂ ತುಂಬ ಖುಷಿಯಾಗಿದೆ ನಾವು ಈ ಥರ ಮಾಡಿರೋದು. ಗಣ್ಯ ವ್ಯಕ್ತಿಗಳಿಗೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಎಲ್ಲ ಬಂದ ಗಣ್ಯ ವ್ಯಕ್ತಿಗಳಿಗೆ ತುಂಬ ಧನ್ಯವಾದಗಳು ನಮ್ಮ ಕಡೆಯಿಂದ. Thank you so much ಬಂದಿದ್ದಕ್ಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಚೈತ್ರ.
ಒಂದು ನಿಮಿಷ ರೀ.
ನಮಃ ಶಿವೇ ಓಂ ನಮಃ ಶಿವೇ ಮಂಗಳ
ನೀವು ಹೋಗ್ಬಿಟ್ಟಿದ್ರೆ ಆಯ್ತಿತ್ತು.
ಮಂಗಳ.
ಮೇಡಮ್, 3 ದಿನ ಪೂಜೆ ಮಾಡಿದ್ರಿ, ಹೇಗಿತ್ತು ಮೇಡಮ್ ತಾಯಿ ಚಾಮುಂಡಿ
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗೆಲ್ಲ ಜನ ಬಂದಿದ್ದರು, ಚೆನ್ನಾಗೆಲ್ಲ ನಡೆಸ್ಕೊಟ್ರು, ಎಲ್ಲ ಇದಾಯಿತು. ಯಾವುದೇ ಥರ ತೊಂದರೆ ಏನೂ ಆಗಲಿಲ್ಲ.
ಎಲ್ಲಿ 5,000ರಿಂದ 6,000 ಜನ ಸೇರಿದ್ರು ಅಂತ ಕೇಳ್ಪಟ್ಟು, ಹೇಗಿದೆ ಮೇಡಮ್?
ಹೌದು, ಇನ್ನೂ ಜನ ಊಟ ಮಾಡ್ತಾನೆ ಇದ್ದಾರೆ, ಇನ್ನೂ ಬಂದಿದ್ದಾರೆ. 5,000ದಿಂದ 6,000 ಜನ ಆಗೈತೆ ಈಗ, ಇನ್ನೂ ಊಟ ಮಾಡೋಕೆ ಬರ್ತಾನೆ ಇದ್ದಾರೆ ಜನ.
ನಿಮ್ಮ ಬಡಾವಣೆಯ ನಿವಾಸಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹಾಗೂ ಮೈಸೂರು ಜನತೆಗೆ ಏನು ಹೇಳಕ್ಕೆ ಇಷ್ಟ?
ಹೌದು,
ಎಲ್ಲರೂ ಬಂದು
ತಾಯಿ ಕೃಪೆಗೆ
ಅದೇ ಎಲ್ಲರೂ ಬಂದು ತಾಯಿ ಕೃಪೆಗೆ ಇದಾಗವ್ರೆ, ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಎಲ್ಲರೂ ಬಂದು ತಾಯಿಗೆ.
ನಿಮ್ಮ ಹೆಸರು ಹೇಳಿ ಹಾಗೆ.
ರಾಧಾ ಸಂದೀಪ್.